ಹಾ ಕಚೇರಿ ತಯಾರಿ ಮಾಡಬೇಕಲ್ಲ ಮುಂದೆ ಸಾರ್ವಜನಿಕ ಭೇಟಿ ಎಂ ಪಿ ಕಚೇರಿ ಆಗಬೇಕು ಬೇಗ ರೆಡಿ ಮಾಡಿ ಇಲ್ಲಿ ಮಾಡ್ಬೇಕಂತ ಇವತ್ತು ವಿಸಿಟ್ ಮಾಡಿದಂಟಿನ್ಯೂ ಮಾಡಬೇಕು ಹಾ ಮುಂಚೆ ಅದು ಎಂ ಪಿ ಕಚೇರಿ ಅಂತ ಇದ್ದಾರೆ ಅದನ್ನೇ ಮುಂದುವರಿಸಬೇಕಷ್ಟು ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅದಕ್ಕೆ ನಿನ್ನೆ ಅವರು ಹೇಳಿದ್ರು ಇಡೀ ಎಲ್ಲರೂ ಹೇಳ ಮುಗಿದ್ ಇನ್ನು ರಿಪೀಟ್ ಮಾಡೋದಾಗ ಅವಶ್ಯಕತೆ ಇಲ್ಲ ನಿನ್ನೆ ಡೆಲ್ಲಿಯಲ್ಲಿ ಬೆಂಗಳೂರಲ್ಲಿ ಎಲ್ಲರೂ ನಾವು ಹೇಳಿದೆ ಅದು ಅದನ್ನು ಮತ್ತೆ ಮುಂದುವರಿಸೋದ ಅವಶ್ಯಕತೆ ಇಲ್ಲ ಬೇರೆ ಬೇರೆ ಮತ್ತೆ ವಿಚಾರಗಳಿದೆ ಬೇರೆಯವರು ಸೈಲೆಂಟ್ ಆಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಎಲ್ಲರಿಗೂ ವಾರ್ನ್ ಮಾಡಿದ್ರು ಆದರೆ ಇವತ್ತು ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗೆ ಅಧಿಕಾರ ಇದೆ ಮೂವತ್ತು ಜನ ಮಂತ್ರಿಗಳಿದ್ದಾರೆ ಯಾರು ಬೇಕಾದರೂ ಮುಖ್ಯಮಂತ್ರಿ ಮಾಡಬಹುದು ಮಾಡಿಕೊಳ್ಳಿ ಅಲ್ಲ ಅದು ಮುಗಿದು ಅದು ಇದ್ದೇ ಅದು ಮಾಡೋದು ಬಿಡೋದು ಪಕ್ಷಕ್ಕೆ ಅದು ಯಾರ ರಸ್ತೆಯಲ್ಲಿ ಚರ್ಚೆ ಮಾಡಲಿಕ್ಕಾಗೋಲ್ಲ ಅಲ್ದು ಅದು ಹೈಕಮಾಂಡ್ ಇದೆ ಪಕ್ಷ ಇದೆ ಅವರು ತೀರ್ಮಾನ ಅದು ಯಾರೂ ಎಲ್ಲೇ ಮಾಡಲಿಕ್ಕೆ ಆಗೋಲ್ಲ ಪಕ್ಷಿ ತೀರ್ಮಾನ ವರಿಷ್ಠರಿದ್ದಾರೆ ಶಾಸಕಾಂಗ ಪಕ್ಷ ಇದೆ ಅವರು ಮಾಡ್ತಾರೆ ಸೊ ಅಲ್ಲೇ ತೀರ್ಮಾನ ಆಗಬೇಕು ಅಲ್ಲೇ ಚರ್ಚೆ ಆಗಬೇಕು ಅದಕ್ಕೆ ಮಾತು ಇರ್ತೈತಿ ಇಲ್ಲಿ ಎಲ್ಲೇ ಹೊರಗಡೆ ಯಾರು ಹೇಳಿದರೆ ಯಾವುದೋ ಸಭೆಯಲ್ಲಿ ಯಾವುದೋ ಸಮಾರಂಭದಲ್ಲಿ ಅಥವಾ ನಾ ವೈಯಕ್ತಿಕವಾಗಿ ಹೇಳಿದ್ರೆ ಅದಕ್ಕೆ ಮಹತ್ವ ಇಲ್ಲ ರೀ ಇಲ್ಲ ಅದು ಅದ್ ಅದು ಅದನ್ನು ಕೂಡ ವರಿಷ್ಠ ತೀರ್ಮಾನ ಮಾಡಬೇಕು ನಾವು ಹೇಳಕ್ ಆಗೋಲ್ಲ ಅದು ಚುನಾವಣೆ ಮುಂಚೆ ಕೂಗಿತ್ತು ಅದು ಕೆಲತಾ ಇದ್ರು ಮಾಡ್ಬೇಕು ಅನ್ನೋ ವಿಚಾರ ಅದು ಅದು ಕೂಡ ವರಿಷ್ಠರಿಗೆ ಸಂಬಂಧಪಟ್ಟದ್ದು ಇಲ್ಲ ಅದಕ್ಕೆಲ್ಲ ಹಾಗೆ ಇದ್ರ ಏನ್ ಎರಡು ವರ್ಷ ಕೇಳ್ಕೋತ ಕೂತ್ರೆ ಅದಕ್ಕೆ ಮತ್ತೆ ಎಲ್ಲಿ ಹೋಗಿ ಸುತ್ತಾಕಿ ಎಲ್ಲೇ ಹೋಗ್ಬಾರ್ದ ಸೊ ಅದನ್ನೇನಿದ್ರು ವರಿಷ್ಠರಿಗೆ ಕೇಳಿ ನೀವು ಯಾರು ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿಗೆ ಅವ್ರ ಹಂತದಲ್ಲಿ ಇದು ನೀವು ಕೇಳೋ ಪ್ರಶ್ನೆ ಅವ್ರಿಗೆ ನನಗಲ್ಲ ನಮ್ಮದೇನಿದ್ರು ಅಭಿವೃದ್ಧಿ ಹೊಸ ಕೆಲಸಗಳು ಅಷ್ಟಕ್ಕೆ ಸೀಮಿತವಾಗಿ ನಾವು ಇರ್ತೀವಿ ಅಷ್ಟೇ ಪ್ರಶ್ನೆ ನೀವು ಕೂಡ ಹೇಳಿ ನಾನು ಕೂಡ ಮುಖ್ಯಮಂತ್ರಿ ಅದು ಮುಂದೆ ಇಪ್ಪತ್ತೆಂಟಕ್ಕೆ ಹತ್ತಿ ಹೇಳಿದ್ದೀವಿ ಇಪ್ಪತ್ತೆಂಟು ಚುನಾವಣೆ ನಂತರ ಅದು ಕ್ಲೇಮ್ ಈಗಲ್ಲ ಅವಾಗ ಹೇಳಿದ್ದೀವಿ ಅವಾಗ ನೋಡೋಣ ಬಂದಾಗ ಅವಾಗ ವಾತಾವರಣ ಸನ್ನಿವೇಶ ಅವಾಗ ಕ್ಲೇಮ್ ಮಾಡೋಣ ಅದಿದೆ ನಮ್ದು ಕೂಡ ಡಿಮಾಂಡ್ ಇದೆ ನಾವು ಸಾಕಷ್ಟು ಅದರ ಪ್ರಯೋಗದನಿ ಎತ್ತಿದ್ದೀವಿ ಹ್ಞೂ ಆಗಲೇಬೇಕಂತ ಬರಲಿ ನೋಡಿ ಅವಕಾಶ ಬಂದಾಗಂತ ಪಡೀಲಿಕ್ಕೆ ಪ್ರಯತ್ನ ಮಾಡ ಬಂದೇ ಬರ್ತೈತಿ ನಮಗೂ ವಿಶ್ವಾಸ ಇದೆ ಅಂದರೆ ವೇಟ್ ಮಾಡಿ ನಿಮಗೂ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಯಿತು ನಿಮ್ಮ ಅದು ವೇಟ್ ವೇಟ್ ಮಾಡ್ಬೇಕು ರೀ ಯಾಕಂದರೆ ಈಗ ನಿರೀಕ್ಷೆಗಳು ಹೆಚ್ಚಿದ್ದು ಸರಿ ಬಂದೇ ಬರ್ತೈತಿ ಅದು ಆದರೆ ವೇಟ್ ಮಾಡಬೇಕು ನಾವು ಕೂಡ ಸತತವಾಗಿ ಸರ್ಕಾರ ಮ ಒತ್ತಡ ಹಾಕಿದ್ವಿ ಎಲ್ಲರೂ